ಅಜ್ಜಿ ಮನೆ ಕನ್ನಡ ಕವನ ವಾಚನ. ರಚನೆ, ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲಾ. ಪ್ರತಿಯೊಬ್ಬರ ಕುಟುಂಬದಲ್ಲೂ ಈ ಅಜ್ಜಿ ಮನೆ ಎಂಬುದು ಮನೆ, ಮನೆತನ ಹಾಗೂ ಸಂಸ್ಕೃತಿಯ ಪ್ರತೀಕವಾಗಿದೆ. ಅಜ್ಜಿ ಮನೆಯ ಸವಿ ನೆನಪುಗಳು ಈ ನನ್ನ ಕವನದ ಮೂಲಕ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಅಜ್ಜಿ ಮನೆ, ಅಜ್ಜಿಯ ಮನೆ, ಅಜ್ಜಿ ಮನೆ. ನಮ್ಮ ಮನೆ, ಮನೆತನ, ಸಂಸ್ಕೃತಿಯ ಪ್ರತೀಕವಾದ ಅಜ್ಜಿ ಮನೆಯ ಕುರಿತಾದ ಮಹತ್ವದ ಕುರಿತಾದ ಒಂದು ಕವನ ಅಜ್ಜಿ ಮನೆ. ಈ ನನ್ನ ಕವನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಮ್ಮ ಅನಿಸಿಕೆಯನ್ನು ನನ್ನ ಕವನದ ಮನೆಗೆ ತಿಳಿಸಿ ಸ್ನೇಹಿತರೆ. ಅಜ್ಜಿ ಮನೆ ಅದು ಸುಂದರ ಪ್ರಕೃತಿಯ ಚಿಲಿಪಿಲಿಯ ಕಲರವ, ಅದು ಸುಂದರ ಪ್ರಕೃತಿಯ ಚಿಲಿಪಿಲಿಯ ಕಲರವ, ಮನಮೋಹಕ ದೃಶ್ಯಗಳು ಅಲ್ಲಲ್ಲಿ ಕಾಣುವ, ಮನಮೋಹಕ ದೃಶ್ಯಗಳು ಅಲ್ಲಲ್ಲಿ ಕಾಣುವ, ತನ್ನ ಪಾಡಿಗೆ ತಾನು ಜುಳು ಜುಳು ಎಂದು ಹರಿಯುವ ನದಿಯ ಹರಿವು, ತನ್ನ ಪಾಡಿಗೆ ತಾನು ಜುಳು ಜುಳು ಎಂದು ಹರಿಯುವ ನದಿಯ ಹರಿವು, ಎಲ್ಲಿ ನೋಡಿದರೂ ಕಾಣುವ ಹಸಿರು ತೋಟಗಳ ತಾಣವು, ಎಲ್ಲಿ ನೋಡಿದರೂ ಕಾಣುವ ಹಸಿರು ತೋಟಗಳ ತಾಣವು. ಈ ಸೌಂದರ್ಯದ ಮಧ್ಯೆ ಇಹುದೊಂದು ಮನೆ, ಈ ಸೌಂದರ್ಯದ ಮಧ್ಯೆ ಇಹುದೊಂದು ಮನೆ, ಇದು ನೋಡಿದರೆ ಅರಿವಾಗುವುದು ಸಂಪ್ರದಾಯದ ತೆನೆ, ಇದು ನೋಡಿದರೆ ಅರಿವಾಗುವುದು ಸಂಪ್ರದಾಯದ ತೆನೆ. ಆ ಸುಂದರ ಊರಿನ ಸುಂದರ ಮನೆಯ ಸುಖಿ ಕುಟುಂಬ, ಆ ಸುಂದರ ಊರಿನ ಸುಂದರ ಮನೆಯ ಸುಖಿ ಕುಟುಂಬ, ಇದೇ ಅಜ್ಜಿ ಮನೆ, ಮನೆ ಮನೆತನಗಳಿಗೆ ಆಧಾರ ಸ್ತಂಭ. ಇದೇ ಆ ಊರಿನ ಸುಂದರ ಮನೆಯ ಸುಖಿ ಕುಟುಂಬ, ಇದೇ ಅಜ್ಜಿ ಮನೆ, ಮನೆ ಮನೆತನಗಳಿಗೆ ಆಧಾರ ಸ್ತಂಭ. ಆ ಮನೆಯಲ್ಲಿರುವ ಹಿರಿಯ ಜೀವಗಳಿಗೆ ದೇವರಷ್ಟೇ ಬೆಲೆ ಇದೆ, ಆ ಮನೆಯಲ್ಲಿರುವ ಹಿರಿಯ ಜೀವಗಳಿಗೆ ದೇವರಷ್ಟೇ ಬೆಲೆ ಇದೆ. ಆ ಮನೆಯಲ್ಲಿ ಅಜ್ಜಿ ಅಜ್ಜ ಇಬ್ಬರ ಮಾತಿಗೂ ತೂಕದ ವಜ್ಜೆ ಇದೆ, ಆ ಮನೆಯಲ್ಲಿ ಅಜ್ಜ ಅಜ್ಜಿ ಇಬ್ಬರ ಮಾತಿಗೂ ತೂಕದ ವಜ್ಜೆ ಇದೆ. ತೂಕ ಮಾಡಲಾಗದು ಈ ಅಜ್ಜ ಅಜ್ಜಿಯ ಪ್ರೀತಿಗೆ, ತೂಕ ಮಾಡಲಾಗದು ಈ ಅಜ್ಜ ಅಜ್ಜಿಯ ಪ್ರೀತಿಗೆ. ಆದರೂ ಅಜ್ಜಿ ಮನೆ ಎಂದು ಕರೆಯುವರು ಈ ಹಿರಿಯರ ನೀತಿಗೆ, ಆದರೂ ಅಜ್ಜಿ ಮನೆ ಎಂದೇ ಕರೆಯುವರು ಈ ಹಿರಿಯರ ನೀತಿಗೆ. ಯಾವುದೇ ಕುಟುಂಬ ದೇಶ ವಿದೇಶಗಳಲ್ಲೇ ಇರಲಿ, ಯಾವುದೇ ಕುಟುಂಬ ದೇಶ ವಿದೇಶಗಳಲ್ಲೇ ಇರಲಿ, ಎಷ್ಟೇ ಕೋಟ್ಯಾಧೀಶರ ಅಥವಾ ಬಡವನೇ ಆಗಿರಿದ್ದರೂ ಸರಿಯೇ, ಯಾವುದೇ ಕುಟುಂಬ ದೇಶ ವಿದೇಶಗಳಿದ್ದರೂ ಸರಿಯೇ, ಎಷ್ಟೇ ಕೋಟ್ಯಾಧೀಶ್ವರ ಅಥವಾ ಬಡವನಾದರೂ ಸರಿಯೇ, ಏನೇ ಕಾರ್ಯದೊತ್ತಡವಿದ್ದರೂ ಬರಲೇಬೇಕು ವರ್ಷಕ್ಕೊಮ್ಮೆ ಅಜ್ಜಿ ಮನೆಗೆ, ಏನೇ ಕಾರ್ಯದೊತ್ತಡವಿದ್ದರೂ ಬರಲೇಬೇಕು ವರ್ಷಕ್ಕೊಮ್ಮೆ ಈ ಅಜ್ಜಿ ಮನೆಗೆ. ನಡೆಯುವ ದೇವರ ದೇವರ ಕಾರ್ಯದ ಹೆಸರಲ್ಲಿ ಎಲ್ಲರೂ ಸೇರಬೇಕು ಒಂದೇ ಸೂರಿನೆಡೆಗೆ. ಏನೇ ಕಾರ್ಯದೊತ್ತಡವಿದ್ದರೂ ಬರಲೇಬೇಕು ಈ ವರ್ಷಕ್ಕೊಮ್ಮೆ ಈ ಅಜ್ಜಿ ಮನೆಗೆ. ನಡೆಯುವ ದೇವರ ಕಾರ್ಯದ ಹೆಸರಲ್ಲಿ ಎಲ್ಲರೂ ಸೇರಬೇಕು ಒಂದೇ ಸೂರಿನೆಡೆಗೆ.
ಕುಟುಂಬದವರೆಲ್ಲ ಸೇರಿರುವ ಖುಷಿ ಅಜ್ಜಿಗಾದರೆ, ಕುಟುಂಬದವರೆಲ್ಲ ಸೇರಿರುವ ಖುಷಿ ಅಜ್ಜಿಗಾದರೆ, ಬಾಯಲ್ಲಿ ಹೇಳಲಾಗದು ಆ ಸಂಭ್ರಮ ಅಜ್ಜಿ ಆ ಕ್ಷಣಕ್ಕೆ ಸಣ್ಣ ಹುಡುಗಿಯಂತಾದರೆ. ಕುಟುಂಬದವರೆಲ್ಲ ಸೇರಿರುವ ಖುಷಿ ಅಜ್ಜಿಗಾದರೆ, ಬಾಯಲ್ಲಿ ಹೇಳಲಾಗದು ಆ ಸಂಭ್ರಮ ಅಜ್ಜಿಯ ಆ ಕ್ಷಣಕ್ಕೆ ಸಣ್ಣ ಹುಡುಗಿಯಂತಾದರೆ. ಎಲ್ಲ ಕೆಲಸವನ್ನು ಮಾಡುವ ಮಾಡಿಸುವ ಸಂಭ್ರಮ, ಎಲ್ಲ ಕೆಲಸವನ್ನು ಮಾಡುವ ಮಾಡಿಸುವ ಸಂಭ್ರಮ. ತನ್ನ ಕೈಲಾಗದಿದ್ದರೂ ಓಡಾಡಿ ಮಾತಲ್ಲಿ ನಲಿಸುವರು ಯಾರಿಹರು ಅಜ್ಜಿಯ ಸಮ. ಎಲ್ಲ ಕೆಲಸವನ್ನು ಮಾಡುವ ಮಾಡಿಸುವ ಸಂಭ್ರಮ. ತನ್ನ ಕೈಲಾಗದಿದ್ದರೂ ಓಡಾಡಿ ಮಾತಲ್ಲಿ ನಲಿಸುವಳು ಯಾರಿಹರು ಅಜ್ಜಿಯ ಸಮ. ಒಂದೆರಡು ಜವಾಬ್ದಾರಿಯಲ್ಲ ಅಜ್ಜಿಯದು, ಒಂದೆರಡು ಜವಾಬ್ದಾರಿಯಲ್ಲ ಅಜ್ಜಿಯದು. ಹುಟ್ಟಿದ ಬಾಲೆಗೆ ಕಾಲ ಮೇಲಿಟ್ಟು ಎಣ್ಣೆ ಸ್ನಾನವನ್ನು ಮಾಡಿಸುವುದು. ಒಂದೆರಡು ಜವಾಬ್ದಾರಿಯಲ್ಲ ಅಜ್ಜಿಯದು. ಹುಟ್ಟಿದ ಪುಟ್ಟ ಬಾಲೆಗೆ ಕಾಲ ಮೇಲಿಟ್ಟು ಎಣ್ಣೆ ಹಚ್ಚಿ ಸ್ನಾನ ಮಾಡಿಸುವುದು. ಅದರ ಬೆಳವಣಿಗೆಯಲ್ಲಿ ಕತೆ ಹೇಳಿ ಆಟ ಆಡಿಸುವುದು. ಅದರ ಬೆಳವಣಿಗೆಯಲ್ಲಿ ಕತೆ ಹೇಳಿ ಆಟ ಆಡಿಸುವುದು. ಕೊನೆಗೆ ಅಮ್ಮನ ಕೈಲಾಗದಿದ್ದರೂ ಈ ಅಜ್ಜಿಯ ಮಡಿಲಲ್ಲೇ ಮಕ್ಕಳು ಮಲಗುವುದು. ಅದರ ಬೆಳವಣಿಗೆಯಲ್ಲಿ ಕತೆ ಹೇಳಿ ಆಟ ಆಡಿಸುವುದು. ಕೊನೆಗೂ ಅಮ್ಮನ ಕೈಲಾಗದಿದ್ದರೂ ಈ ಅಜ್ಜಿಯೇ ಮಕ್ಕಳ ಮಡಿಲಲ್ಲಿ ಮಲಗಿಸುವುದು. ಒಮ್ಮೆ ನೆನಪಾಗಲಿ ನಮಗೆ ಅಜ್ಜಿ ಮನೆಯ ಸವಿನೆನಪುಗಳು. ಒಮ್ಮೆ ನೆನಪಾಗಲಿ ನಮಗೆ ಅಜ್ಜಿ ಮನೆಯ ಸವಿನೆನಪುಗಳು. ಪರೀಕ್ಷೆ ಮುಗಿಯಿತೆಂದರೆ ಬರುವುದು ಅಜ್ಜಿಯ ಕರೆ. ಪರೀಕ್ಷೆ ಮುಗಿಯಿತೆಂದರೆ ಬರುವುದು ಅಜ್ಜಿಯ ಕರೆ. ಅಜ್ಜಿ ಮನೆಯ ಮಾವ ಬಂದು ಕರೆದೊಯ್ಯುವ. ಅಜ್ಜಿ ಮನೆಯ ಮಾವ ಬಂದು ನಮ್ಮ ಕರೆದೊಯ್ಯುವ. ಅಜ್ಜಿ ಮನೆಯ ಅಂಗಳದಲ್ಲಿ ಎಲ್ಲ ಮಕ್ಕಳು ಸೇರಿ ಆಟವಾಡುವ. ಅಜ್ಜಿ ಮನೆಯ ಮಾವ ಬಂದು ಎಲ್ಲರೂ ನಮ್ಮ ಕರೆದೊಯ್ಯುವ. ಅಜ್ಜಿ ಮನೆಯ ಅಂಗಳದಲ್ಲಿ ಎಲ್ಲ ಮಕ್ಕಳು ಸೇರಿ ಆಟ ಆಡುವ. ಆ ಊರಲ್ಲಿ ನಡೆಯುವ ಪ್ರತಿ ಉತ್ಸವಕ್ಕೂ ಅಜ್ಜಿ ಮನೆಯ ಪ್ರೀತಿಯ ಕರೆ. ಆ ಊರಲ್ಲಿ ನಡೆಯುವ ಪ್ರತಿ ಉತ್ಸವಕ್ಕೂ ಅಜ್ಜಿ ಮನೆಯ ಪ್ರೀತಿಯ ಕರೆ. ಎಲ್ಲರೂ ಬಂದು ಸೇರಿದಾಗಲೇ ಅದಕ್ಕೊಂದು ಕಳೆ. ಊರಲ್ಲಿ ನಡೆಯುವ ಪ್ರತಿ ಉತ್ಸವಕ್ಕೂ ಅಜ್ಜಿಯ ಪ್ರೀತಿಯ ಕರೆ. ಎಲ್ಲರೂ ಬಂದು ಸೇರಿದಾಗಲೇ ಅದಕ್ಕೊಂದು ಕಳೆ. ಅಜ್ಜಿ ಮನೆಯ ಶಾಸ್ತ್ರಗಳೇನು ಕಡಿಮೆಯೇ? ಅಜ್ಜಿ ಮನೆಯ ಶಾಸ್ತ್ರಗಳೇನು ಕಡಿಮೆಯೇ? ಹುಟ್ಟಿದಾಗಿನಿಂದ ಅಂತಿಮ ಶಾಸ್ತ್ರದವರೆಗೂ ಇರುವುದು ಅಜ್ಜಿ ಮನೆಯ ಜವಾಬ್ದಾರಿಯೇ. ಅಜ್ಜಿ ಮನೆಯ ಶಾಸ್ತ್ರಗಳೇನು ಕಡಿಮೆಯೇ? ಹುಟ್ಟಿದಾಗಿನಿಂದ ಅಂತಿಮ ಶಾಸ್ತ್ರದವರೆಗೂ ಇರುವುದು ಅಜ್ಜಿ ಮನೆಯ ಜವಾಬ್ದಾರಿಯೇ. ಮಗು ಹುಟ್ಟಿದಾಗ ಕೈಗೆ ಬಳೆ, ಕಾಲಿಗೆ ಗೆಜ್ಜೆ. ಪುಟ್ಟ ಮಗು ಹುಟ್ಟಿದಾಗ ಕೈಗೆ ಬಳೆ, ಕಾಲಿಗೆ ಗೆಜ್ಜೆ. ಹುಟ್ಟಿದ ಮಗುವಿಗೆ ಅಜ್ಜಿ ಮನೆಯ ತೊಟ್ಟಿಲು ಸಜ್ಜೆ. ಹುಟ್ಟಿದ ಮಗುವಿಗೆ ಅಜ್ಜಿ ಮನೆಯ ತೊಟ್ಟಿಲು ಸಜ್ಜೆ. ಮದುವೆಯಲ್ಲಿ ಅಜ್ಜಿ ಮನೆಯ ಮಾವ ಕಾಲುಂಗುರ ತೊಡಿಸಿ ವಧುವ ಸಿಂಗರಿಸಿ. ಮದುವೆಯಲ್ಲಿ ಅಜ್ಜಿ ಮನೆ ಮಾವ ಕಾಲುಂಗುರ ತೊಡಿಸಿ ವಧುವ ಸಿಂಗರಿಸಿ. ಅಜ್ಜಿ ಮನೆ ಮಾವ ಮಾಡಿಸುವ ಶಾಸ್ತ್ರವ ವಧುವ ಕೈಗೆ ಬಳೆಯ ತೊಡಿಸಿ. ಅಜ್ಜಿ ಮನೆ ಮಾವ ಮಾಡಿಸುವ ಶಾಸ್ತ್ರವ ವಧುವ ಕೈಗೆ ಬಳೆಯ ತೊಡಿಸಿ.
ಅಜ್ಜಿ ಮನೆ ಶಾಸ್ತ್ರಗಳೇನೂ ಕಡಿಮೆ ಇಲ್ಲ ಮದುವೆ ಮಂಟಪದಲ್ಲಿ. ಅಜ್ಜಿ ಮನೆಯ ಶಾಸ್ತ್ರಗಳೇನೂ ಕಡಿಮೆ ಇಲ್ಲ ಮದುವೆ ಮಂಟಪದಲ್ಲಿ. ತಾಮ್ರದ ಹಂಡೆ, ಕೊಡ ಜೊತೆಗೆ ತೆಂಗಿನ ಸಸಿ, ಅಡಿಕೆ ಸಸಿಯ ಉಡುಗೊರೆ ಅಜ್ಜಿ ಮನೆ ನೀಡಬೇಕು, ನೆನಪಿರಲಿ. ಅಜ್ಜಿ ಮನೆಯ ಶಾಸ್ತ್ರಗಳೇನೂ ಕಡಿಮೆ ಇಲ್ಲ ಮದುವೆ ಮಂಟಪದಲ್ಲಿ. ತಾಮ್ರದ ಹಂಡೆ, ಕೊಡ ಜೊತೆಗೆ ತೆಂಗಿನ ಸಸಿ, ಅಡಿಕೆ ಸಸಿ ಉಡುಗೊರೆ ಅಜ್ಜಿ ಮನೆಯೇ ನೀಡಬೇಕು, ನೆನಪಿರಲಿ. ಕುಟುಂಬದವರ ಸತ್ತ ಸೂತಕದಲ್ಲೂ ಅಜ್ಜಿ ಮನೆ ಮಾವನೇ ಬರಬೇಕು. ಕುಟುಂಬದವರ ಸತ್ತ ಸೂತಕದಲ್ಲೂ ಅಜ್ಜಿ ಮನೆ ಮಾವನೇ ಬರಬೇಕು. ತಲೆಯ ಮುಡಿಕೊಡುವ ಶಾಸ್ತ್ರಕ್ಕೂ ಅಜ್ಜಿ ಮನೆಯಿಂದಲೇ ಆಗಬೇಕು. ಕುಟುಂಬದವರ ಸತ್ತ ಸೂತಕದಲ್ಲೂ ಅಜ್ಜಿ ಮನೆ ಮಾವನೇ ಬರಬೇಕು. ತಲೆಯ ಮುಡಿಕೊಡುವ ಶಾಸ್ತ್ರಕ್ಕೂ ಅಜ್ಜಿ ಮನೆಯಿಂದಲೇ ಮಾಡಬೇಕು. ಎಲ್ಲದಕ್ಕೂ ಹೆಮ್ಮೆ ಇದೆ ಈ ಅಜ್ಜಿ ಮನೆ. ಎಲ್ಲದಕ್ಕೂ ಹೆಮ್ಮೆ ಇದೆ ಈ ಅಜ್ಜಿ ಮನೆ. ಒಮ್ಮೆ ನೆನಪಿಸಿಕೊಳ್ಳಿ ನಿಮ್ಮ ಬಾಲ್ಯದ ಪುಟಗಳ ನೆನಪನೆ. ಒಮ್ಮೆ ನೆನಪಿಸಿಕೊಳ್ಳಿ ನಿಮ್ಮ ಬಾಲ್ಯದ ಪುಟಗಳ ಸವಿ ನೆನಪನೆ. ಇಂದಿಗೂ ನಮ್ಮ ಸಂಸ್ಕೃತಿಯ ಉಳಿಸಿ ಬೆಳೆಸುವುದು ಈ ಅಜ್ಜಿ ಮನೆ. ಇಂದಿಗೂ ನಮ್ಮ ಸಂಸ್ಕೃತಿಯ ಉಳಿಸಿ ಬೆಳೆಸುವುದು ಈ ಅಜ್ಜಿ ಮನೆ. ನಮ್ಮೆಲ್ಲ ಪ್ರೀತಿಯ ನೆನಪುಗಳ ಸವಿಗೂಡಿನ ಭಾವನೆ. ಇಂದಿಗೂ ನಮ್ಮ ಸಂಸ್ಕೃತಿಯ ಉಳಿಸಿ ಬೆಳೆಸುವುದು ಈ ಅಜ್ಜಿ ಮನೆ. ನಮ್ಮೆಲ್ಲ ಪ್ರೀತಿಯ ನೆನಪುಗಳ ಸವಿಗೂಡಿನ ಭಾವನೆ. ಎಂದಿಗೂ ಮರೆಯದಿರಿ ನಿಮಗೆ ಪ್ರೀತಿ ವಿಶ್ವಾಸಗಳ ತುಂಬಿದ ಅಜ್ಜಿ ಮನೆ. ಎಂದಿಗೂ ಮರೆಯದಿರಿ ನಿಮಗೆ ಪ್ರೀತಿ ವಿಶ್ವಾಸಗಳು ತುಂಬಿದ ಈ ಅಜ್ಜಿ ಮನೆ. ಅಜ್ಜಿ ಮನೆ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.